ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ ನಾನು. ತುಂಬ ಚೆನ್ನಾಗಿ. ನನ್ನ ಮಗಳು ನೋಡಿ ಹೂ ಕಟ್ತಾ ಇದ್ದೆ. ಇವತ್ತು ಸೆವೆನ್ ಓ ಕ್ಲಾಕು. ಬೆಳಗ್ಗೆ ಬೇಗ ಹೇಳೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ. ಸೊ ನಾನು ಮಂಗಿಲ್ಲ ಮಂಗಿಲ್ಲ ಅಂದ್ಬಿಟ್ಟು ನನ್ನ ಮಗಳೂ ಎದ್ದವಳೆ, ಹುಷಾರಿಲ್ಲ ಅವಳಿಗೂ. ಅದಕ್ಕೆ ತಣ್ಣಗಾಯ್ತೆ ಮಮ್ಮ ಅಂದು ಚಾಪೆ ಹಾಕ್ಬಿಟ್ಟು ಕೂರಿಸ್ದೆ, ಹೂ ಕಟ್ತೀನಿ ಅಂತ ಬಂದಳು. ಬಟ್ ಅವಳಿಗೆ ಆಯ್ತಿಲ್ಲ, ರೂಮ್ಗೆ ಹೋಗೋಣ ಸ್ಲೀಪು ಮಾಡೋಣ ಬಾ ಮಮ್ಮ ಅಂತವಳೆ. ಅವಳಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ನಮ್ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದೆ, ಮಧ್ಯಾಹ್ನನೇ ಬರ್ತೀನಿ, ಬೇಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ದಾರೆ. ನಾನೊಂದು ಆಲ್ರೆಡಿ ನಿನ್ನೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ. ನನ್ನ ಮಗಳಿಗೆ ರಾತ್ರಿ ತುಂಬ ಜ್ವರ ಸುಟ್ಟೋಯ್ತಾ ಇತ್ತು. ರಾತ್ರಿನೇ ಟಾನಿಕ್ ಹಾಕಿ ಮಲಗಿಸಿದ್ದೆ ಸ್ವಲ್ಪ ಒಂದು ಎರಡು ಗಂಟೆಲಿ, ಎರಡು ಗಂಟೆನೋ ಒಂದು ಗಂಟೆನೋ ಆಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಟ್ ಆದರೂ ಜ್ವರ ಇದ್ದಾವೆ. ನಮ್ಮ ಮನೆಯವ್ರು ಬಂದರೆ ಬೇಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರಬೇಕು. ರೂಮ್ಗೆ ನಾವು ಮಲ್ಕೊಳ್ಳೋಣ ಅಂತ ಇನ್ನೂ ತಿಂಡಿ ಮಾಡಿಲ್ಲ, pooje ಮಾಡಿ ಇವತ್ತು. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಬೇಕು, ಜಾಸ್ತಿ ಬಟ್ಟೆ ಇದ್ದಾವೆ. ನೆನ್ನೆ ಕರೆಂಟ್ ಇರಲಿಲ್ಲ. ಇವಾಗ ನನ್ನ ಮಗಳನ್ನ ಮಲಗಿಸಿ ಎಲ್ಲ ಕೆಲಸ ಮಾಡ್ಕೋಬೇಕು ಗೈಸ್. ಮನೇಲಿ ಯಾರೂ ಇರಲಿಲ್ಲ, ನಾವು ನಾವೇ ಇದ್ದು ಅಂದರೆ ಹಿಂಗೆ. ಈಗ ನನಗೂ ಹುಷಾರಿಲ್ಲ, ನನ್ನ ಮಗಳಿಗೂ ಹುಷಾರಿಲ್ಲ. ನನ್ನ ಮಗಳು ತುಟಿ ಎಲ್ಲ ಹೆಂಗಾಯ್ತು ನೋಡಿ. ನನ್ನ ಮಗಳು ಮುಖ ಬಾಡೋಯ್ತಲ್ಲ ಬಂಗಾರ. ಸ್ಲೀಪು ಬತ್ತೈತೆ ಬಂಗಾರ. ನಡೀರಿ ಸ್ಲೀಪು ಮಾಡೋಣ. ನೋಡಿರಿ ಬಂಗಾರ, ನಡೀರಿ. ಹತ್ತಿ ಹತ್ತಿ ಸ್ಲೀಪು ಮಾಡೋಣ ಹತ್ತಿ. ಓಕೆ ಗೈಸ್, ನನ್ನ ಮಗಳನ್ನ ಸ್ಲೀಪು ಮಾಡಿಸಿ ಮನೆ ಕೆಲಸ ಎಲ್ಲ ಮಾಡ್ಕೊ ಬೇಗ pooje ಮಾಡೋಣ ಹತ್ತು ಗಂಟೆ ಹೊತ್ತಿಗೆ ಅಂದ್ಕೊಂಡೆ. ಬಟ್ ನನಗೂ ಆಗ್ತಿಲ್ಲ ನೋಡಿ. ಇವಳ ಜೊತೆ ಮಲಗಿಸ್ತಾ ನಾನು ಮಲ್ಕೋತೀನೋ ಎದ್ದು ಕೆಲಸ ಮಾಡ್ತೀನೋ ಗೊತ್ತಿಲ್ಲ. ಬಟ್ pooje ಮಾಡಬೇಕು ಇವತ್ತು ಅಮಾವಾಸ್ಯೆ ಅಂತ ಅಂದ್ಕೊಂಡಿದ್ದೀನಿ. ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಇವತ್ತು ಅಂತ. ಸ್ಲೀಪು ಮಾಡೋಣ ಮಗಳೇ. ಆ ಹೇಳು ಎಲ್ರಿಗೂ ಗುಡ್ ನೈಟ್ ಹೇಳು. ಸ್ಲೀಪು ಮಾಡೋಣ. ಯಾಕೋ ಬಂಗಾರ? ಓಕೆ ಬನ್ನಿ ಸ್ಲೀಪು ಮಾಡೋಣ. ಹಾಯ್ ಗೈಸ್, ಮ್ಯಾಗಿ ಮಾಡಿದ್ದೀನಿ. ನನ್ನ ಮಗಳು ಗೊತ್ತಾನೆ ಇಲ್ಲ ನೋಡಿ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ. ಅವಳ ಜೊತೆ ಮಲ್ಕೊಂಡೆ ಆಗಲೇ ಇಲ್ಲ. ಇವಾಗ ಮ್ಯಾಗಿ ತಿಂತಾಯಿದ್ವಿ. ಮನೆಯೆಲ್ಲ ಹಂಗೆ ಐತಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಬಾ ಮುದ್ದು, ಮ್ಯಾಗಿ ತಿನ್ನೋಣ ಬನ್ನಿ ಬನ್ನಿ. ಅವಳಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ಇವಾಗ ತಿಂದ್ಬಿಟ್ಟು ಅಷ್ಟೊತ್ತಿಗೆ ಬಟ್ಟೆನೂ ವಾಶ್ ಆಗುತ್ತೆ. One hour twenty four second ತೋರಿಸ್ತಾ ಇದೆ. ಊರಿಂದ ಬಂದಾಗ ಬಟ್ಟೆ ತೊಳೆದಿಲ್ಲ, ಇನ್ನೂ ಸ್ವಲ್ಪ ಇದೆ. ಇವಾಗ ಸ್ವಲ್ಪ ಹಾಕಿದ್ದೀನಿ, ನಾಳೆಗೆ ಸ್ವಲ್ಪ ಹಾಕ್ತೀನಿ. ಹೇಳು ಗುರು ಮಮ್ಮಿಗೆ ಒಳ್ಳೇದು ಮಾಡು ಮಮ್ಮಿ ಅಂತ ಕೇಳು. ಹೇಳು ಪೂಜ್ಯಾಯ ಹೇಳು. ಸುಮ್ಮನೆ ಬಾ ಮಾಮಿ ಮಾಡಮ್ಮ.
ಓಕೆ, pooje ಎಲ್ಲ ಆಯಿತು. ನೀವೇ ನೋಡಿದ್ರಲ್ಲ ಯಾವ ಥರ pooje ಆಯಿತು ಅಂತ. ನನ್ನ ಮಗಳಿಗೆ ಹುಷಾರಿರಲಿಲ್ಲ. ನಮ್ಮ ಮನೆಯವರಿಗೆ ಮಧ್ಯಾಹ್ನನೇ ಫೋನ್ ಮಾಡಿದರೆ ಬನ್ನಿ ಅಂತ. ನನಗೂ ಆಗ್ತಾ ಇರಲಿಲ್ಲ, ಅವಳು ಜ್ವರ ಜಾಸ್ತಿ ಆಗ್ಬಿಡ್ತು ಟಾನಿಕ್ ಆದ್ರೂ. ಈಗ ನಾನು ವೀಡಿಯೋ ಮಾಡಬೇಕು ಬೇಡವಾ? ಕಟ್ ಮಾಡಲಾ? ನೋಡಿ ಗೈಸ್, ಅವಳದು ಎ ಬಿ ಸಿ ಡಿ ಆಯಿತು. ಇವಾಗ ನೋಡಿದ್ರೆ ಅವೆಲ್ಲ ಎತ್ತಿಟ್ಬಿಟ್ಟು ಡೋರಾ ಡ್ರಾಯಿಂಗ್ ಮಾಡ್ತೀನಿ ಅಂತ ಬಂದವಳೆ. ಎಲ್ಲ ಚಲ್ಲಪಿಲ್ಲಿ ಚಲ್ಲಪಿಲ್ಲಿ ಮಾಡ್ಕೊಂಡವಳೆ ಬುಕ್ಸ್ ಎಲ್ಲ. ಇದೇ ಇವಳ ಅವತಾರಗಳು. ಏನು ಗುರು ಜನ ಪಪ್ಪ, ಇವತ್ತು ನಾವು ಹೋದಂಗೆ ಅದು ಆದಂಗೆ. ನಮ್ಮನ್ನು ಬಿಡ್ತಾರ ಒಳಗಡೆಗೆ?
ಕ್ಯೂವಲ್ಲಿ ಬಂದ್ರೆ ಬಿಡ್ತಾರೆ.
ಕ್ಯೂವಲ್ಲೇ ಹೋಗ್ಬೇಕಾ? ಸುಮ್ಮನೆ ನಾರ್ಮಲಾಗಿ ಹೋಯ್ತೀವಿ ಅಂದ್ರೆ ಬಿಡಲ್ವಾ? ಅಲ್ಲಿ ಯಾರಿಗೋ ಬೈತವ್ರೆ. ಇವತ್ತಿನ ರಶಲ್ಲಿ ಹೋಗೋವತ್ತೆ ನಮ್ಮ ಕತೆ ಮುಗೀತು, ಮನೆಗೆ ಹೋಗೋದೇ ಗತಿ ಇವತ್ತು. ಹೋಗೋಕ್ಕಾಗಲ್ಲ ಗೈಸ್, ಎಷ್ಟು ಕ್ಯೂ ಐತೆ ಅಂದರೆ ಮನೆಗೆ ವಾಪಸ್ ಹೋಯ್ತಿದ್ವಿ. ಹಿಂಗೆ ಬಂದ್ವಿ, ಹಿಂಗೆ ಹೋಯ್ತಿದ್ವಿ. ಆ ಕ್ಯೂವಲ್ಲಿ ನಮಗೆ ನಿಲ್ಲಕ್ಕಾಗಲ್ಲ, ನಾನು ಪೇಷೆಂಟ್ ಆಗಿದ್ದೀನಿ. ಸೊ ಹಂಗಾಗಿ ಮನೆಗೆ ಹೋಯ್ತಾ ಇದ್ದೀನಿ. ಫುಲ್ ಜಾತ್ರೆ, ಜಾತ್ರೆಗಿಂತ ಜಾಸ್ತಿ ಆಗ್ಬಿಟ್ಟೈತೆ ಜನ ಅಲ್ವಾ?
ಅವಳು ಸ್ಪೈಡರ್ ಮ್ಯಾನ್ ಅಂತ ಕೊಡ್ಸತ್ತಾರ.
ಎಂತ ಸ್ಪೈಡರ್ ಮ್ಯಾನ್ ಸರಿ ಕೇಳಿ ಎಷ್ಟು?
ಗಣೇಶ್.